Madam, Karnataka Dhwani YouTube channel ವತಿಯಿಂದ ನಮಸ್ಕಾರಗಳು ಮೇಡಮ್.
ನಮಸ್ಕಾರ.
ಮೇಡಮ್, ವೀಕ್ಷಕರಿಗೆ ನಿಮ್ಮ ಪರಿಚಯ ತಿಳಿಸ್ಕೊಡೋದಾದರೆ ಏನು ಹೇಳ್ತೀರಿ?
ಆ, ನಮಸ್ಕಾರ, ನನ್ನ ಹೆಸರು ಶ್ರೀಮತಿ ಕವಿತಾ ರಾಜೇಶ್ ದರೇಪ್ಗೋಳ್ ಅಂತ. ಬೆಂಗಳೂರು ನಿವಾಸಿ, ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಬೆಂಗಳೂರಲ್ಲೇ. ಮೂಲತಃ ನಾವು ಉತ್ತರ ಕರ್ನಾಟಕದವರು. ನಮ್ಮ ಯಜಮಾನರು ಗೋಕಾಕ್ನವರು, ಬೆಳಗಾಂ ಜಿಲ್ಲೆಯವರು. ಹುಟ್ಟಿ ಬೆಳೆದಿದ್ದು ಎಲ್ಲ ಬೆಂಗಳೂರು, ಇರೋದು ಬೆಂಗಳೂರಿನಲ್ಲೇ. ಮತ್ತು ನನ್ನ ವಿದ್ಯಾಭ್ಯಾಸ ಎಲ್ಲ ಬೆಂಗಳೂರಿನಲ್ಲೇ ಆಗಿರೋದು. ನಾನು B S C computer science ಪದವೀಧರೆ. ಸೊ ಕಾಲೇಜ್ ಆದಮೇಲೆ ನಾನು ಹಲವು ಮಲ್ಟಿನ್ಯಾಷನಲ್ ಕಂಪನಿ ಇರ್ಬೋದು, ಸಾಫ್ಟ್ವೇರ್ ಕಂಪನಿಗಳಲ್ಲಿ ವರ್ಕ್ ಮಾಡಿದ್ದೀನಿ. ಸೊ ತದನಂತರ ನನ್ನ ಲೈಫಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಆಯಿತು, ಯಾಕಂದರೆ ಮಕ್ಕಳಿಗೋಸ್ಕರ ನಾನು ಸಮಯ ಕೊಡಬೇಕಾಯಿತು. ಅದಾದಮೇಲೆ ನನ್ನ ಕಮ್ ಬ್ಯಾಕ್ ಅಂತಲೇ ಹೇಳ್ಬೋದು, ಸ್ವಲ್ಪ ಡಿಫ್ರೆಂಟಾಗಿ ಇತ್ತು. ಯಾಕಂದರೆ ಕೆಲ್ಸಕ್ಕೆ ಹೋಗೋದು ಅಥವಾ ಲಕ್ಷಗಟ್ಟಲೆ ಸಂಪಾದನೆ ಮಾಡೋದು ತುಂಬ ನಾರ್ಮಲ್ಲು. ಯಾಕಂದರೆ ಎಜುಕೇಷನ್ ಮಾಡಿರೋರು ಆ್ಯಕ್ಚುಲಿ ಕೆಲ್ಸಕ್ಕೆ ಹೋಗಿ ದುಡ್ಡು ಮಾಡೋದು ಒಂದೇ ಜೀವನ ಅಲ್ಲ ಅನ್ನೋ ಒಂದು ಆ್ಯಕ್ಚುಲಿ ಒಂದು ಸ್ಪಾರ್ಕ್ ನನ್ನಲ್ಲಿ ಬಂತು.
ಜೀವನ.
ನನ್ನ ಸಮಾಜಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ ಹೇಳಿ ನಾನು ನನ್ನ ಸಮಾಜಕ್ಕೋಸ್ಕರ ಕೆಲವು ಆ್ಯಕ್ಟಿವಿಟಿಗಳಲ್ಲಿ ಭಾಗವಹಿಸೋದು, ನನ್ನದೇ ಆದ ಒಂದು ಯುನೀಕಾಗಿ ಏನಾದರೂ ಒಂದು ಮಾಡೋದನ್ನು ನಾನು ಶುರು ಮಾಡಿಕೊಂಡೆ. ಸೊ ಅದರಲ್ಲಿ ಹಲವು ಕಾರ್ಯಕ್ರಮಗಳಿದ್ದಾವೆ, ನಾನು ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೀನಿ, ಹಲವು ಇದ್ದಾವೆ. ಸೊ ಇದು ನನ್ನ ಒಂದು ಸಣ್ಣ ಕಿರು ಪರಿಚಯ ಅಂತ ಹೇಳ್ಬೋದು.
ಮೇಡಮ್, ನೀವು ಸುಮಾರು ವರ್ಷಗಳಿಂದ ಹಲವಾರು ಸಮಾಜ ಸೇವೆ ಕಾರ್ಯಕ್ರಮಗಳು ಮಾಡಿದ್ದೀರಾ. ಆ ಸಮಾಜ ಸೇವೆ ಕಾರ್ಯಕ್ರಮಗಳ ಬಗ್ಗೆ ಹೇಳೋದಾದರೆ ಯಾವ್ಯಾವ ಕಾರ್ಯಕ್ರಮಗಳ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಮೇಡಮ್.
ಹಾಂ, ನಾನು ಈಗಾಗಲೇ ಹೇಳ್ದಂಗೆ ಹಲವು ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಮೊಟ್ಟ ಮೊದಲಿಗಾಗಿ ನನ್ನ ಮನಸ್ಸಿಗೆ ಬಹಳ ಹತ್ತಿರವಾಗಿರೋದು ಅಂತಂದರೆ ನನ್ನ ಉಪ್ಪಾರ ಸಮಾಜಕ್ಕೋಸ್ಕರ ನಾನು ಹಲವು ಸಂಘ ಸಂಘಟನೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಉದಾಹರಣೆಗೆ ಬೆಂಗಳೂರು ಜಿಲ್ಲೆಯಲ್ಲಿ ನಾನು ಉಪಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಿಮಗೆ ಗೊತ್ತಿದೆ, ಬೆಂಗಳೂರಿನಲ್ಲಿ ಎಲ್ಲರೂ ಬಹಳ ಬ್ಯುಸಿ ಇರ್ತಾರೆ, ಯಾರ ಹತ್ರನೂ ಸಮಯ ಇರೋದಿಲ್ಲ. ಸೊ ಹಾಗಂತ ನಾವೆಲ್ಲ ಸುಮ್ಮನೆ ಕೂತ್ಕೊಂಡ್ರೆ ನಮ್ಮ ಉಪ್ಪಾರ ಜನ ಏನಿದ್ದಾರೆ ಈಗಾಗಲೇ ಎಲ್ಲಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಯಾಕಂದರೆ ಎಲ್ಲರೂ ಅವ್ರವ್ರ ಲೈಫಲ್ಲೇ ತುಂಬ ಬ್ಯುಸಿ ಆಗಿದ್ದಾರೆ. ಸೊ ಹಾಗಾಗಿ ಮೊಟ್ಟ ಮೊದಲನೇದಾಗಿ ಬೆಂಗಳೂರು ಜಿಲ್ಲೆನ ತಗೊಂಡಾಗ ಉಪಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಇಲ್ಲೂ ನಾವು ಹಲವು ಕಾರ್ಯಕ್ರಮಗಳನ್ನು ಸುನೀಲ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಬಹಳ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಮಕ್ಕಳಿಗೆ ಪತ್ ಪ್ರತಿಭಾ ಪುರಸ್ಕಾರ ಇರ್ಬೋದು ಅಥವಾ ಉಪ್ಪಾರರ ಹಬ್ಬ ಅಂತ ಇರ್ಬೋದು, ಈ ರೀತಿ ಚಟುವಟಿಕೆಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ನಾನು ಪ್ರವರ್ಗ ಒಂದರ ಜಾತಿಗಳ ಒಕ್ಕೂಟದಲ್ಲೂ ಮಹಿಳಾ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮತ್ತು ಹೇಳಬೇಕಂದ್ರೆ ಯುಗದರ್ಶಿನಿ ಮಹಿಳಾ ಧಾಮ ಅಲ್ಲೂ ಸೆಕ್ರೆಟರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ಹೀಗೆ ಹಲವು. ಇನ್ನು ಬಹುಮುಖ್ಯವಾಗಿ ಹೇಳಬೇಕಂತಂದರೆ ಭಗೀರಥ ಭಾರತ ಜನ ಕಲ್ಯಾಣ ರಥಯಾತ್ರೆ, ಇದು ಆ್ಯಕ್ಚುಲಿ ಒಂದು ಕನಸಿನ ಯಾತ್ರೆನೇ ಆಗಿತ್ತು. ಅದು ಸುಮಾರು ಎರಡು ವರ್ಷಗಳ ಕಾಲ, ಒಂದು ವರ್ಷ ನಾವು ಪ್ರಿಪ್ರೇಷನ್ಗೆ ತೊಗೊಂಡ್ವಿ. ಯಾಕಂದರೆ ಅದು ಬರೀ ನಮ್ಮ ರಾಜ್ಯ ಅಲ್ಲ, ಹಲವು ರಾಜ್ಯಗಳಲ್ಲಿ ಮಾಡಬೇಕು ಅಂತ ಇದ್ದಿದ್ದು ಈ ಪ್ರೋಗ್ರಾಮ್ಗೋಸ್ಕರ ತುಂಬ ಸಮಯ ಕೊಟ್ಟು ನಾವು ಅದು ವೆಲ್ ಪ್ಲ್ಯಾಂಡ್ ಅಂತಲೇ ಹೇಳ್ಬೋದು. ಇದರ ಮೂಲ ಉದ್ದೇಶ ಏನಾಗಿತ್ತು ಅಂತಂದರೆ ನಮ್ಮ ಉಪ್ಪಾರ ಸಮಾಜದವರು ಎಲ್ಲ ಎಲ್ಲ ರಾಜ್ಯದಲ್ಲೂ ಬೇರೆ ಬೇರೆ ಹೆಸರುಗಳಿಂದ ಗುರುತಿಸ್ಕೊಂಡಿದ್ರು. ಸೊ ಯಾವುದೇ ಹೆಸರಿಂದ ಗುರುತಿಸ್ಕೊಂಡಿದ್ರು ನಾವು ಮೂಲತಃ ಭಗೀರಥ ವಂಶಸ್ಥರು ಅಂತ ಎಲ್ಲರಿಗೂ ಅದು ಒಂದು ಪರಿಚಯ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿತ್ತು. ಇದು ಬಹಳ ಈ ಕಾರ್ಯಕ್ರಮನು ಬಹಳ ಯಶಸ್ವಿಯಾಗಿ ನಡೀತು. ಇದು ನಮ್ಮ ಶ್ರೀ ಶ್ರೀ ಡಾಕ್ಟರ್ ಪುರುಷೋತ್ತಮಾನಂದ ಮಹಾಪುರಿ ಸ್ವಾಮೀಜಿಯವರ ಒಂದು ಆಶೀರ್ವಾದ ಮತ್ತು ಶ್ರೀ ಹರೀಶ್ ಚೌಹಾನ್ ಮೆಹತೋ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತು. ಬಹಳನೇ ಯಶಸ್ವಿಯಾಗಿ ನಡೆದಿದೆ. ಹಾಗೆ ಫೇಸ್ ಟು ಈ ಯಾತ್ರೆ ಕೂಡ ಬಿಹಾರ್ನಲ್ಲಿ ಮೊನ್ನೆ ಮೊನ್ನೆ ಮುಕ್ತಾಯವಾಗಿದೆ. ಸೊ ಮುಂದಿನ ದಿನಗಳಲ್ಲಿ ಫೇಸ್ ತ್ರೀ ಅನ್ನೋ ಯಾತ್ರೆ ಕೂಡ ಇದರದ್ದೇ ಕಂಟಿನ್ಯೂ ಆಗೋದಿದೆ.
ಹೌದಾ?
ಸೊ ಅದಲ್ಲದೇನು ನಾನು ಹಲವು ಎನ್ ಜಿ ಒಗಳಲ್ಲೂ ಕೂಡ ನಾನು ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ದೀನಿ. ಏನಿರ್ಬೋದು ಅಂತಂದರೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು ಮಕ್ಕಳಲ್ಲಿ. ಈಗ ಹೇಗೆ ಅಂದರೆ ನಮ್ಮ ಸಂಸ್ಕೃತಿನೆಲ್ಲ ಬಿಟ್ಟೇ ಬಿಟ್ಟಿದ್ದಾರೆ. ಸೊ ನಮ್ಮ ಕಲ್ಚರ್ ಏನು, ನಮ್ಮ ಮಕ್ಕಳು ಹೇಗೆ ದೊಡ್ಡವ್ರನ್ನ ಗೌರವಿಸಬೇಕು, ಆಮೇಲೆ ಮುಂದಿನ ದಿನಗಳಲ್ಲಿ ಅವರು ಒಂದು ಒಳ್ಳೆ ವ್ಯಕ್ತಿಯಾಗಿ, ಈಗ ಮಕ್ಕಳು ಓದ್ತಾರೆ, ಚೆನ್ನಾಗಿ ಮಾರ್ಕ್ಸ್ ತೊಗೊತಾರೆ, ಒಂದು ಡಿಗ್ರಿ ತೊಗೊಂಡು ಹೊರಗಡೆ ಬರ್ತಾರೆ. ಆದರೆ ಅವರು ನಿಜವಾಗ್ಲೂ ಒಳ್ಳೆ ಪ್ರಜೆಯಾಗಿ ಹೊರಗಡೆ ಬರಬೇಕಂತಂದರೆ ಯಾವುದೇ ಒಂದು ದುಶ್ಚಟಗಳಿಗೆ ಬೀಳದೆ, ದುಡ್ಡು ಮಾಡೋದಕ್ಕೆ ಅಡ್ಡದಾರಿ ಹಿಡಿದೆ ಅವರು ಹೇಗೆ ಯಶಸ್ವಿಯಾಗಿ ಮಾಡಬಹುದು, ಜೀವನವನ್ನು ಕಟ್ಕೊಳ್ಬಹುದು ಅನ್ನೋದ್ರ ಬಗ್ಗೆನೂ ಹಲವು ಅವೇರ್ನೆಸ್ ಪ್ರೋಗ್ರಾಮ್ ಮಾಡೋದ್ರಲ್ಲಿ ನಾನು ನಿಜವಾಗ್ಲೂ ಹೇಳ್ತೀನಿ, ನಂಗೆ ತುಂಬ ಸಂತೋಷ ಇದೆ. ಯಾಕಂದರೆ ನಿಮಗೆಲ್ಲ ಗೊತ್ತಿದೆ, ಇಂದಿನ ಮಕ್ಕಳೇ ನಮ್ಮ ನಾಳಿನ ಪ್ರಜೆಗಳು. ಆಮೇಲೆ ನಮ್ಮ ದೇಶ ನಿಂತಿರೋದು ಯೂತ್ಸ್ಗಳ ಮೇಲೆ, ಯುವಕರುಗಳ ಮೇಲೆ. ಸೊ ಅವರು ಹಾದಿ ತಪ್ಪದೇ ಇರೋ ಹಾಗೆ ನಾವು ಈಗಲಿಂದಾನೇ ಅವ್ರನ್ನ ಕೈ ಹಿಡಿದು ಒಳ್ಳೆ ಮಾರ್ಗದರ್ಶನ ಕೊಡಬೇಕು. ಅದು ಆ್ಯಕ್ಚುಲಿ ನಮ್ಮ ಒಂದು ಸಂಸ್ಕೃತಿ ಮುಖಾಂತರನೇ ಅದು ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನು ನಾನು ಮನವರಿಕೆ ಮಾಡಿಕೊಂಡು ಹಲವರಿಗೂ ಮನವರಿಕೆ ಮಾಡಿ ಈ ಕಾರ್ಯನ ಮಾಡ್ತಾ ಇದ್ದೀನಿ.
ಮೇಡಮ್, ನಿಮ್ಮ ಸೇವೆಯನ್ನು ಗುರುತಿಸಿ ಹಲವಾರು ಸಂಘ ಸಂಸ್ಥೆಗಳು ಗೌರವ ಸನ್ಮಾನಗಳು, ಪ್ರಶಸ್ತಿಗಳನ್ನೆಲ್ಲ ಕೊಟ್ಟಿದ್ದಾರೆ. ಇತ್ತೀಚೆಗೆ ನಿಮಗೆ ಡಾಕ್ಟರೇಟ್ ಪದವಿನೂ ಕೂಡ ಬಂದಿದೆ. ಈ ಪದವಿ ಬಗ್ಗೆ ಹೇಳೋದಾದರೆ ಮತ್ತು ನಿಮಗೆ ಪ್ರೋತ್ಸಾಹ ಮಾಡೋದ್ರ ಬಗ್ಗೆ ಯಾವ ರೀತಿ ಹಂಚ್ಕೋತೀರ ಮೇಡಮ್?
ಇಲ್ಲ, ಬಹಳ ಸಂತೋಷ ಆಯಿತು. ಬಟ್ ಆದರೆ ನಾನು ಒಂದೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾವತ್ತೂ ಪ್ರಶಸ್ತಿ ಹಿಂದೆ ನಾನು ಓಡ್ ಹೋದವಳಂತೂ ಖಂಡಿತ ಅಲ್ಲ. ನಾನು ನನ್ನ ಕೆಲಸ ಮಾಡಬೇಕು, ಅದರಿಂದ ನನಗೆ ತೃಪ್ತಿ ಇದೆಯಾ, ಅದರಿಂದ ನನ್ನ ಕುಟುಂಬಕ್ಕೆ ತೃಪ್ತಿ ಇದೆಯಾ, ಅದನ್ನು ಮಾತ್ರ ನಾನು ಯಾವಾಗಲೂ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಕೆಲಸ ಮಾಡಿದ್ದೀನಿ. ಕೆಲಸ ಮಾಡೋದು ಮಾತ್ರ ನಮ್ಮ ನಮ್ಮ ಕೈಲಿದೆ, ಅದು ಪ್ರತಿಫಲ ಆ ದೇವ್ರ ಹತ್ರ, ದೇವರೇ ಕೊಡ್ತಾನೆ ಅನ್ನೋದ್ರ ಮೇಲೆ ನಾನು ನಂಬಿಕೆ ಇಟ್ಕೊಂಡಿದ್ದೀನಿ. ಸೊ ಇತ್ತೀಚೆಗೆ ಬಂದಿದ್ದಂಥ ಡಾಕ್ಟ್ರೇಟ್ ಪದವಿ ಬಗ್ಗೆ ನೀವು ಕೇಳ್ತಾ ಇದ್ದೀರಾ. ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಆ ಡಾಕ್ಟ್ರೇಟ್ ಪದವಿ ಬರೀ ನನಗಷ್ಟೇ ಅಲ್ಲ, ನಮ್ಮ ಇಡೀ ಉಪ್ಪಾರ ಸಮಾಜದಿರ್ಬೋದು ಅಥವಾ ನಮ್ಮ ಈ ಭಾರತದ ಎಲ್ಲ ಮಹಿಳೆಯರ ಪರವಾಗಿ ನಾನು ಈ ಪದವಿನ ಸ್ವೀಕರಿಸ್ತಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ನನ್ನ ಒಂದು ಜರ್ನಿ ಏನಿದೆ, ಈ ಸಮಾಜ ಸೇವೆ ಸೇವೆಯ ಜರ್ನಿ, ಅದರಲ್ಲಿ ನನಗೆ ಸಪೋರ್ಟ್ ಮಾಡಿದಂಥವ್ರು ಬಹಳ ಜನ ಇದ್ದಾರೆ. ಮೊಟ್ಟ ಮೊದಲನೇದಾಗಿ ಹೇಳಬೇಕಂದ್ರೆ ಈ ಯೂನಿವರ್ಸಿಟಿನಲ್ಲಿ ಆ ಸೆಲೆಕ್ಷನ್ ಕಮಿಟಿ ಅವ್ರು ಇರ್ಬೋದು, ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನನಗೆ ಮಾರ್ಗದರ್ಶಕರಾಗಿರೋರು ಹಲವರು ಇದ್ದಾರೆ. ಅದರಲ್ಲಿ ಮೊಟ್ಟ ಮೊದಲನೇದಾಗಿ ಹೇಳಬೇಕಂತಂದರೆ ತಮಗೆಲ್ಲರಿಗೂ ಗೊತ್ತಿದೆ, ಡಾಕ್ಟರ್ ಸರಸ್ವತಿ ಚಿಮ್ಮಲಗಿ, ನಮ್ಮ ಸಮಾಜದವರು, ಹಿರಿಯ ಸಾಹಿತಿಗಳು. ಅವರು ಎಲ್ಲ ರಾಷ್ಟ್ರ ಅಂತಾರಾಷ್ಟ್ರ ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. ಆದರೂ ಅವಳು ಸಮಾ ಆದರೂ ಅವರು ಸಮಾಜದ ಬಗ್ಗೆ ಬಹಳ ಒಂದು ಕಳಕಳಿನ ಇಟ್ಕೊಂಡಿದ್ದಾರೆ. ಈ ವಯಸ್ಸಿನಲ್ಲೂ ಅವ್ರಿಗೆ ಇನ್ನೂ ಸಮಾಜಕ್ಕೆ ಹೆಚ್ಚಿಂದು ಮಾಡಬೇಕನ್ನೋದು ಬಹಳನೇ ಒಂದು ಆಸಕ್ತಿ ಇದೆ. ಅವರ ಒಂದು ಆಸಕ್ತಿನ ನೋಡಿದಾಗ ನಿಜವಾಗ್ಲೂ ನನಗೆ ಮುಜುಗರ ಅನಿಸುತ್ತೆ. ಯಾಕಂದರೆ ನಾವೆಲ್ಲ ಇನ್ನೂ ಈ ವಯಸ್ಸಿನಲ್ಲಿ ಅಯ್ಯೋ ಸಾಕಪ್ಪ, ಇನ್ನು ಇದೆಲ್ಲ ಬೇಡ, ನಾವು ಆರಾಮಾಗಿ ಇದ್ದು ಬಿಡೋಣ ಅಂತ ಎಷ್ಟೋ ಸಲ ನಾವು ಅಂದ್ಕೊಳ್ತಿರ್ತೀವಿ.
ಬಟ್ ಅವರಂಥವ್ರನ್ನ ನೋಡಿದಾಗ ಮತ್ತೆ ನಮ್ಮಲ್ಲಿ ನನ್ನಲ್ಲಿ ಆ ಒಂದು ಸ್ಪಾರ್ಕ್ ಹುಟ್ಟತ್ತೆ, ಇಲ್ಲ ನಾವು ಏನಾದರೂ ಮಾಡಲೇಬೇಕು ಅಂತ. ಸೊ ಈ ರೀತಿ ಮಾರ್ಗದರ್ಶಕರು ನಂಗೆ ತುಂಬ ಜನ ಇದ್ದಾರೆ. ಸೋಮಶೇಖರಪ್ಪ ಸರ್ ಇರ್ಬೋದು ಮೈಸೂರಿನವರು, ಜಗನ್ನಾಥ್ ಸಾಗರ್ ಸರ್ ಇರ್ಬೋದು, ಆಮೇಲೆ ಶಮಾನಂದ್ ಪೂಜಾರಿ ಅವ್ರು ಇರ್ಬೋದು, ಆಮೇಲೆ ರುಕ್ಮಿಣಿ ಬಿಲ್ಲಪ್ಪ ಮೇಡಮ್ ಅವ್ರು ಇರ್ಬೋದು, ಹಾಗೆ ಮತ್ತೆ ಮತ್ತೋರ್ವರು ಇದರಲ್ಲಿ ಮೈಸೂರಿನಲ್ಲಿ ಇದ್ದಾರೆ ವಿಜಯಕುಮಾರಿ ಮೇಡಮ್ ಅಂತ ಅವ್ರಿರ್ಬೋದು, ಮತ್ತು ಚಿಂಚಲಿಲಿ ಸಿದ್ದವ್ವ ಮೇಡಮ್ ಅಂತಿದ್ದಾರೆ. ಅಂದರೆ ಎಲ್ಲ ಮಹಿಳೆಯರ ಹೆಸರು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ನನಗೆ ಸಿಕ್ಕ ಗೌರವನ ಇವರೆಲ್ಲರ ಪರವಾಗಿ ನಾನು ಸ್ವೀಕರಿಸ್ತಿದ್ದೀನಿ, ಸ್ವೀಕರಿಸಿದ್ದೀನಿ ಅನ್ನೋದು ನನ್ನ ಒಂದು ದೃಢವಾದ ನಂಬಿಕೆ.
ಮೇಡಮ್, ಈಗ ನಿಮ್ಮ ಸೇವೆಗಳ ಜೊತೆಗೆ ಸಮಾಜಕ್ಕೆ ಮುಂದಿನ ಸಂದೇಶ ಏನು ಕೊಡಬೇಕು ಅಂತ ಇದ್ದೀರಾ ಮೇಡಮ್?
ಈಗ ನಾನು ಸೇವೆಗಳು ಹೇಳಬೇಕಂತಂದರೆ ನಾನು ಮಾಡ್ತಾ ಇರೋ ಹಲವಲ್ಲಿ ಒಂದೆರಡು ಮಾತ್ರ ಹೇಳೋಕ್ಕಾಗಿದೆ ನನಗೆ. ಇನ್ನೂ ಹೆಚ್ಚಿನ ಹೇಳಬೇಕು ಅಂತಂದರೆ ನಾವೆಲ್ಲರೂ ಹೇಗೆ ಯೋಚನೆ ಮಾಡಬೇಕು ಅಂತಂದರೆ, ನಾನು ನನ್ನ ಕುಟುಂಬ ಅಷ್ಟೇ ಚೆನ್ನಾಗಿರಬೇಕು ಅನ್ನೋದನ್ನು ಬದಿಗಿಟ್ಟು ನಾವೆಲ್ಲರೂ ಚೆನ್ನಾಗಿದ್ದರೆ, ಅಂದರೆ ನನ್ನ ಸುತ್ತಮುತ್ತಲಿನವರು ಚೆನ್ನಾಗಿರಬೇಕು, ನಮಗೆ ಪರಿಚಯಸ್ಥರು ಇರ್ಬೋದು, ಪರಿಚಯ ಇಲ್ಲದೇ ಇರೋರು ಇರ್ಬೋದು, ಆಮೇಲೆ ಓವರಾಲ್ ಆಗಿ ನಾವು ನಮ್ಮ ದೇಶದ ಭಕ್ತಿ ಬಗ್ಗೆ ಒಂದು ಭಕ್ತಿಯನ್ನು ಇಟ್ಕೊಂಡು ನಾವು ಹೆಜ್ಜೆನ ಇಟ್ಟರೆ ಖಂಡಿತವಾಗ್ಲೂ ಅದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಅದರಲ್ಲೂ ನಾನೊಬ್ಬ ಮಹಿಳೆಯಾಗಿ ಮಹಿಳೆಯರ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನು ಇಟ್ಕೊಂಡಿದ್ದೀನಿ. ಈಗ ಮುಂದಿನ ದಿನಗಳಲ್ಲಿ ನಾವು ಯುಗದರ್ಶಿನಿ ಮಹಿಳಾ ಧಾಮ ಅನ್ನೋ ಒಂದು ಮಹಿಳಾ ಸಂಘಟನೆ ಮುಖಾಂತರ, ಆ ಸಂಘಟನೆಯಲ್ಲಿ ಆ್ಯಕ್ಚುಲಿ ಮಹಿಳೆಯರಿಗಾಗಿ, ಮಹಿಳೆಯರಿಗೋಸ್ಕರ, ಮಹಿಳೆಯರಿಂದನೇ ಮಾಡ್ತಾ ಇರುವಂಥ ಒಂದು ಸಂಘಟನೆ. ಅಲ್ಲಿ ಹಲವು ಚಟುವಟಿಕೆಗಳನ್ನು ಮಾಡೋರಿದ್ದೀವಿ. ಸೊ ಅದನ್ನು ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಮತ್ತೆ ತಿಳಿಸ್ತೀನಿ. ಯಾಕಂದರೆ ಅದು ಒಂದ್ರ ಬಗ್ಗೆನೇ ಮಾತಾಡಿದ್ರೆ ಮೋಸ್ಟ್ಲಿ ಅದು ಒಂದು ಎಪಿಸೋಡ್ ಆಗಿ ಹೋಗುತ್ತೆ. ಇವಾಗ ಜಸ್ಟ್ ನಾನು ನಿಮ್ಗೆ ಅದ್ರ ಬಗ್ಗೆ ಒಂದು ಇಂಟ್ರೊಡಕ್ಷನ್ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಅದನ್ನು ಹೊರತುಪಡಿಸಿ ನಾನು ಎಲ್ಲರಿಗೂ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತೀನಿ ಅಂತಂದರೆ, ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡಿದ್ರೆ ನಮ್ಮ ಉಪ್ಪಾರರನ್ನ ಮೇಲೆ ತಗೊಂಡು ಬರೋದ್ರಲ್ಲಿ ಸಂಶಯನೇ ಇಲ್ಲ. ನಾವು ಫಸ್ಟು ಒಗ್ಗಟ್ಟಾಗಬೇಕು ಎಲ್ಲರೂ. ಈಗ ನಾನಾದರೂ ಅಷ್ಟೇ, ಯಾರಾದರೂ ಮುಂದೆ ಬಂದು ನಾನು ಇಂಥದ್ದೊಂದು ಆ್ಯಕ್ಟಿವಿಟಿ ಮಾಡ್ತೀನಿ ಅಂತ ನಾನು ಅಪ್ರೋಚ್ ಮಾಡಿದ್ರೆ ನಾನು ಖಂಡಿತ ಅವ್ರಿಗೆ ಬೆಂಬಲಿಸ್ತೀನಿ. ನಾನೇ ಮಾಡಬೇಕು, ನನಗೆ ಎಲ್ಲರೂ ಬಂದು ಸಪೋರ್ಟ್ ಮಾಡಬೇಕು ಅನ್ನೋ ಮನೋಭಾವನೆ ಖಂಡಿತ ನನ್ನಲ್ಲಿಲ್ಲ. ಸೊ ಹಲವು ಬಾರಿ ನನಗೆ ಎಷ್ಟೋ ಪೊಸಿಷನ್ಸ್ ಬಂದ್ರೂ ನಾನು ಅದನ್ನು ಆ್ಯಕ್ಚುಲಿ ಸ್ವೀಕರಿಸಿಲ್ಲ. ಇಲ್ಲ, ನಾನು ಇನ್ನೂ ಅದಕ್ಕೆ ತಯಾರಾಗಿಲ್ಲ ಅಂತ ಹೇಳಿನೇ ಸ್ವಾಮೀಜಿಯವ್ರು ಇರ್ಬೋದು ಅಥವಾ ಮತ್ತೊಬ್ರು ಇರ್ಬೋದು, ಆಮೇಲೆ ಎ ಜಿ ನಾಗರಾಜ್ ಅವ್ರು ಇರ್ಬೋದು, ಅವ್ರು ಏನಾದರೂ ಒಂದು ಮೇಡಮ್ ಅವರೇ ಇಂಥದ್ದು ಒಂದನ್ನು ತಗೊಳ್ಳಿ ಜವಾಬ್ದಾರಿ ಅಂತ ಅವ್ರು ಹೇಳಿದಾಗ, ಇಲ್ಲ ಸರ್ ನಾನು ಇನ್ನೂ ಅದಕ್ಕೆ ಪ್ರಿಪೇರ್ ಇಲ್ಲ ಅಂತಲೇ ಹೇಳ್ತೀನಿ. ಯಾಕಂದರೆ ನಾವು ಎಷ್ಟೇ ಮಾಡಿದ್ರೂ ನನಗೆ ಅದು ಇನ್ನೂ ಕಡಿಮೆ ಅಂತಲೇ ಅನಿಸುತ್ತೆ. ಯಾಕಂದರೆ ನಮಗಿಂತ ಇನ್ನೂ ಹಿರಿಯರು ತುಂಬ ಜನ ಇದ್ದಾರೆ, ಅವರು ತುಂಬಾ ಸೇವೆ ಮಾಡಿದ್ದಾರೆ. ಸೊ ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಯುವಕರು ಮುಂದೆ ಹೋಗಬೇಕಾಗತ್ತೆ, ಆಮೇಲೆ ಮುಂದಿನ ಪೀಳಿಗೆಯವ್ರನ್ನೂ ಜೊತೆಗೆ ತಗೊಂಡು ಹೋಗಬೇಕಾಗತ್ತೆ. ಸೊ ಒಗ್ಗಟ್ಟಾಗಿ ನಾವು ಎಲ್ಲಿವರೆಗೂ ಮುಂದೆ ಹೋಗಲ್ಲ ಅಲ್ಲಿವರೆಗೂ ಈಗೇನು ನಾವು ಸಮಸ್ಯೆಗಳನ್ನ ನೋಡ್ತಾ ಇದ್ದೀವಿ, ಉಪ್ಪಾರವ್ರದ್ದು ಎಸ್ ಟಿದು ಹೋರಾಟ ನಡೆಸ್ತಾನೆ ಇದ್ದೀವಿ, ಕುಲಶಾಸ್ತ್ರೀಯ ಅಧ್ಯಯನ ಆಗಿದೆ, ರಿಪೋರ್ಟ್ ಸಲ್ಲಿಕೆ ಆಗಿದೆ, ಬಟ್ ಆದರೂ ಅದ್ರ ಫಲಿತಾಂಶ ಏನಾಗುತ್ತೆ ನಮ್ಗೆ ಯಾರಿಗೂ ಅದ್ರ ಬಗ್ಗೆ ನಿಜವಾಗ್ಲೂ ಏನೂ ಕ್ಲೂ ಇಲ್ಲ.
ಗೊತ್ತು ಗೊತ್ತು.
ಸೊ ಏನಾಗುತ್ತೆ, ಇಲ್ಲಿ ಹೋರಾಟ ಮಾಡಬೇಕಾ ಮಾಡಬಾರ್ದಾ, ಅದು ಆಗತ್ತಾ ಇಲ್ವಾ ಅನ್ನೋ ಒಂದು ಗೊಂದಲದಲ್ಲೇ ಇದ್ದೀವಿ. ಸೊ ಇದನ್ನು ನಾವು ಮುಂದಿನ ದಿನಗಳಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ತಗೊಂಡು ಏನಾದರೂ ಒಂದು ಹೋರಾಟ ಮಾಡಲೇಬೇಕನ್ನೋ ಒಂದು ಚಿಂತನೆ ಕೂಡ ಇದೆ. ಇದ್ರ ಬಗ್ಗೆ ನಾನೆಲ್ಲ ಹಿರಿಯರ ಹತ್ರ ಈಗ ಚರ್ಚೆ ಮಾಡ್ತಾ ಇದ್ದೀನಿ, ಸ್ವಾಮೀಜಿಯವ್ರ ಹತ್ರನೂ ಚರ್ಚೆ ಮಾಡಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತ ನೋಡಬೇಕು.
ಮೇಡಮ್, ಈಗ ಭಗೀರಥ ರಥಯಾತ್ರೆ ಮೂಲಕ ಇಡೀ ದೇಶನೇ ಎಲ್ಲ ರಾಜ್ಯಗಳಿಗೂ ಭೇಟಿ ಕೊಟ್ಟಿದ್ದೀರಾ. ಅದು ಯಾವ ರೀತಿ ನೀವು ಸಹಕಾರ ತಗೊಂಡ್ರಿ, ಭಾಷೆಗಳು ಯಾವ ರೀತಿ, ನಿಮ್ಗೆ ಯಾವ್ಯಾವ ಭಾಷೆ ಬರ್ತವೆ, ನಮ್ಮ ಸಮಾಜನ ಇಡೀ ರಾಷ್ಟ್ರ ತುಂಬ ನೀವು ಜಾಗೃತ ಮಾಡಿದ್ದೀರಾ, ಇದ್ರ ಬಗ್ಗೆ ಹೇಳೋದಾದ್ರೆ?
ನಾ ಹೇಳ್ದಂಗೆ ಇದು ಭಗೀರಥ ಭಾರತ ಜನ ಕಲ್ಯಾಣ ರಥಯಾತ್ರೆ. ಇದು ಒಂದು ಸಣ್ಣ ಯಾತ್ರೆ ಅಂತೂ ಅಲ್ಲ. ನಾನು ಈಗಾಗಲೇ ಹೇಳ್ದಂಗೆ ಇದ್ರ ಪೂರ್ವ ಸಿದ್ಧತೆನೇ ನಾವು ಒಂದು ವರ್ಷ ಮಾಡ್ಕೊಂಡಿದ್ವಿ. ಯಾಕಂದ್ರೆ ಎಲ್ಲ ರಾಜ್ಯದ ಮೊದಲು ಮ್ಯಾಪಿಂಗ್ ಮಾಡ್ಕೊಂಡ್ವಿ, ರಥಯಾತ್ರೆ ಯಾವ ಕಡೆಯಿಂದ ಹೋಗುತ್ತೆ, ಸೊ ಮುಂದೆ ಹೋಗೋರ್ಗೆ ಮೊದಲೇ ಅವ್ರಿಗೆ ಇನ್ಫಾರ್ಮೇಶನ್ ಇರಬೇಕು, ಅಲ್ಲಿ ನಮ್ಮ ಜನನ ಸೇರಿಸ್ಬೇಕು, ಒಂದು ಪ್ರೊಸೆಷನ್ ಇರ್ಬೋದು, ಮೆರವಣಿಗೆ ಇರ್ಬೋದು, ವೇದಿಕೆ ಕಾರ್ಯಕ್ರಮ ಇರ್ಬೋದು, ಆಮೇಲೆ ಇದರ ಉದ್ದೇಶ ಏನು ಅನ್ನೋದನ್ನು ತಿಳಿಸ್ತಾ ಹೋಗೋದಕ್ಕೆ ಬಹಳನೇ ಪ್ಲಾನಿಂಗ್ ಬೇಕಾಗಿತ್ತು. ಆಮೇಲೆ ಇದರಲ್ಲಿ ನಾನು ಕರ್ನಾಟಕದ ಉಸ್ತುವಾರಿ ಆಗಿದ್ದೆ, ಆಮೇಲೆ ಹಾಗೆ ನಾನು ಪ್ರಚಾರ ಮತ್ತು ಮಾಧ್ಯಮದ ಉಸ್ತುವಾರಿ ಕೂಡ ಆಗಿದ್ದೆ ಅದರಲ್ಲಿ. ಸೊ ಒಂದು ಹೆಣ್ಣಾಗಿ ನಾನು ಇಷ್ಟು ದೊಡ್ಡ ಒಂದು ಜವಾಬ್ದಾರಿನ ವಹಿಸ್ಕೊಂಡು ಅದನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದೀನಿ ಅಂತ ಹೇಳಕ್ ನಂಗೆ ತುಂಬ ಹೆಮ್ಮೆ ಅನಿಸುತ್ತೆ. ಮತ್ತು ಇದರ ಹಿಂದೆ ನಿಜವಾಗ್ಲೂ ನಮ್ಮ ಯಜಮಾನರಾದಂಥ ರಾಜೇಶ್ ದರ್ಯಪ್ಪಗೋಳ ಅವರ ಒಂದು ಪ್ರೋತ್ಸಾಹ, ಬೆಂಬಲ ತುಂಬಾನೇ ಇದೆ. ನಾನು ಇವತ್ತು ಏನೇ ಒಂದು ಯಶಸ್ವಿ ಯಶಸ್ವಿ ಆಗಿದ್ದೀನಿ ಅಂತ ಇನ್ನೂ ತಿಳ್ ಅನ್ಕೊಳ್ಳಲ್ಲ ನಾನು, ಬಟ್ ಏನೇ ಒಂದು ಇಷ್ಟು ಇದುವರೆಗೂ ನಾನು ಕಾರ್ಯಗಳನ್ನ ಮಾಡಿದ್ದೀನಿ, ಇದರ ಹಿಂದೆ ಅವರ ಸಪೋರ್ಟು ತುಂಬ ಇದೆ. ಹ್ಮ್. ಅವ್ರು ಬಹಳ ಬೆಂಬಲ ನೀಡಿದ್ದಾರೆ. ನೀವೇ ಯೋಚನೆ ಮಾಡಿ, ಬಹಳ ತಿಂಗಳಾನ್ಗಟ್ಲೆ ಇವಾಗ ನಾವು ಮನೆ ಇದೆ, ಎರಡು ಮಕ್ಕಳಿದೆ, ಬಿಟ್ಟು ನಾವು ಹೋಗಿ ಸಮಾಜಕ್ಕೋಸ್ಕರ ನಿಂತ್ಕೊಳ್ತೀನಿ, ಅದರಲ್ಲೂ ಏನೂ ರಿಟರ್ನ್ ಎಕ್ಸ್ಪೆಕ್ಟ್ ಮಾಡದೆ, ನಾವೇನೋ ಪ್ರ ಎಕ್ಸ್ಪೆಕ್ಟ್ ಮಾಡದೆ, ಪ್ರತಿಫಲ ಏನೂ ನಿರೀಕ್ಷೆ ಮಾಡ್ದಿರ ನಾವು ಹೋಗ್ತೀವಿ ಅಂತಂದರೆ ಯೋಚನೆ ಮಾಡಬೇಕಾಗತ್ತೆ.
ಪ್ರತಿಫಲ
ಸೊ ಅದೇನೋ ಆ ರೀತಿ ಏನೋ ಒಂದು ಪ್ರತಿಫಲ ಅಪೇಕ್ಷೆ ಮಾಡ್ತಾ ಇಲ್ಲ, ನಾವು ಸಮಾಜಕ್ಕೋಸ್ಕರನೇ ನಾನು ಪ್ಯೂರ್ಲಿ ಮಾಡ್ತಾ ಇದ್ದೀನಿ ಅಂತ ಅಂದಾಗ್ಲೂ ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರೋ ನಮ್ಮ ಮನೆಯವ್ರಿಗೆ ನಾನು ನಿಜವಾಗ್ಲೂ ಕೋಟಿ ಕೋಟಿ ನಮಸ್ಕಾರನ ಹೇಳ್ತೀನಿ. ಹ್ಮ್.
ಮೇಡಮ್, ಈಗ ಎಷ್ಟೋ ಮಹಿಳೆಯರು ಮನೆಯಿಂದ ಹೊರ ಬಂದಿಲ್ಲ, ಆ ಥರ ಮಹಿಳೆಯರಿಗೆ ನೀವು ಯಾವ ರೀತಿ ಮಾರ್ಗದರ್ಶನ ಕೊಡ್ತೀರಾ?
ಸಿ ಮನೆಯಿಂದ ಹೊರಗಡೆ ಬರೋದು ಅಂದಿದ ತಕ್ಷಣನೇ ಅದಕ್ಕೆ ಬಹಳಷ್ಟು ಅರ್ಥಗಳು ಬಂದ್ಬಿಡುತ್ತೆ. ನಾವು ಯಾವಾಗಲೂ ಮೊದಲು ಯಾವಾಗಲೂ ನಮ್ಮ ಕುಟುಂಬ ನಮ್ಮ ಮೊದಲನೇ ಆದ್ಯತೆ ಆಗಿರುತ್ತೆ. ಈಗ ನೋಡಿ, ನಾನು ಅಷ್ಟು ಓದು ಒಳ್ಳೊಳ್ಳೆ ಸಾಫ್ಟ್ವೇರ್ ಕಂಪ್ನಿನಲ್ಲಿ ವರ್ಕ್ ಮಾಡಿದ್ರು ಕೂಡ ಕೆಲವೊಂದು ಟೈಮು ನಾನು ನನ್ನ ಕುಟುಂಬ ಅಂತ ಬಂದಾಗ ನಾನು ನನ್ನ ಕೆಲಸನ ಬಿಟ್ಟು ಮನೆಯಲ್ಲಿ ಇರಬೇಕಾಗಿತ್ತು. ನನ್ನ ಒಂದು ಜವಾಬ್ದಾರಿ ಏನಿದೆ ಅದನ್ನು ನಾನು ಕಂಪ್ಲೀಟಾಗಿ ನೆರವೇರಿಸೋವರೆಗೂ ನಾನು ಮುಂದಿಂದ ಯೋಚನೆ ಮಾಡಲಿಲ್ಲ. ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದಾರೆ, ಈಗಲಾದರೂ ನಾನು ಸಮಾಜಕ್ಕೆ ಏನಾದರೂ ಒಂದು ಮಾಡಬಹುದು, ರಿಟರ್ನ್ ಕೊಡ್ಬೋದು ಅಂತ ನನಗೆ ಯಾವಾಗ ಒಂದು ಕಾನ್ಫಿಡೆಂಟ್ ಅನ್ನಿಸ್ತೋ ಆವಾಗ ನಾನು ಹೊರಗಡೆ ಬಂದು ಸಮಾಜಕ್ಕಿರ್ಬೋದು, ಈ ಬರೀ ಉಪ್ಪಾರ ಸಮಾಜ ಅಂತಲ್ಲ, ಅನ್ಯ ಸಮಾಜದವ್ರ ಜೊತೆನೂ ನನ್ನ ಒಡನಾಟಗಳಿದ್ದಾವೆ. ಅವ್ರು ಮಾಡೋ ಕಾರ್ಯ ಒಳ್ಳೇದಿದೆ, ಇದರಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗತ್ತೆ ಅಂತ ಅನ್ನೋ ಕಡೆ ಎಲ್ಲ ನಾನು ಖಂಡಿತ ಇರ್ತೀನಿ. ನನ್ನ ಬೆಂಬಲ ಇರುತ್ತೆ, ತನು ಮನ ಧನ ಯಾವುದೇ ರೀತಿಯಾಗಿರ್ಬೋದು ನಾನು ಅವ್ರಿಗೆ ಪ್ರೋತ್ಸಾಹ ಮಾಡಿಕೊಂಡೇ ಬಂದಿದ್ದೀನಿ. ನಾ ಹೇಳಿದೆ, ಹಲವು ಎನ್ ಜಿ ಒಗಳ ಕಡೆಯಿಂದನೂ ನಾನು ಬಹಳ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ ಅಂತ. ಆಮೇಲೆ ನನಗೆ ಸಮಯ ಇದೆ ಅಂದಾಗೆಲ್ಲ ನಾನು ಪ್ರತಿ ಸಲ ಏನಾದರೂ ಒಂದು ಹೊಸದನ್ನು ಕಲಿತಾ ಇರ್ತೀನಿ. ನಾನು ನಾನು ಇತ್ತೀಚೆಗೆ ಮೆಂಟಲ್ ಕೌನ್ಸಿಲಿಂಗ್ ಬಗ್ಗೆನೂ ನಾನು ಕೋರ್ಸ್ ಮಾಡಿಕೊಂಡು ಮಕ್ಕಳಿಗೆ, ಅಂದರೆ ಇನ್ನು ಕಾಲೇಜಿನಲ್ಲಿ ಇರೋರಿಗೆ ಏನಾಗುತ್ತೆ ಅಂದರೆ ಅವರು ತುಂಬ ಚಂಚಲ ಮನಸ್ಸು, ಅತಿ ಬೇಗ ಈ ವೆಸ್ಟರ್ನ್ ಕಲ್ಚರ್ ಕಡೆ ಆಕರ್ಷಿತಗೊಳ್ತಾರೆ ಮತ್ತು ಎಲ್ಲ ಥರ ಒಂದು ಚಟಗಳಿಗೆ, ದುಶ್ಚಟಗಳಿಗೆ ಗುರಿ ಆಗ್ತಿದ್ದಾರೆ. ಸೊ ಅಂಥ ಮಕ್ಕಳಿಗೆ ಕೌನ್ಸಿಲಿಂಗ್ ಮಾಡಿ ಅವ್ರನ್ನ ಒಳ್ಳೆ ದಾರಿಗೆ ತೊಗೊಂಡು ಬರೋ ಒಂದು ಕೆಲಸನೂ ಮಾಡ್ತಾ ಇದ್ದೀನಿ. ಅದಂತೂ ನಿಜವಾಗ್ಲೂ ನನಗೆ ತುಂಬಾ ಆತ್ಮತೃಪ್ತಿ ಕೊಟ್ಟಿದೆ. ನಾನು ಈಗಾಗಲೇ ಹೇಳ್ದಂಗೆ ಮಕ್ಕಳನ್ನ ನಾವು ಎಷ್ಟು ಹುಷಾರಾಗಿ ಅವ್ರನ್ನ ಒಳ್ಳೆ ಸಿಟಿಸನ್ ಆಗಿ ಮಾಡ್ತೀವೋ ಅದರ ಮೇಲೆ ನಮ್ಮ ದೇಶದ ಭವಿಷ್ಯ ನಿರ್ಬಲ ಆಗಿದೆ. ಸೊ ಹಾಗಾಗಿ ಆ ಒಂದು ಕೆಲಸನೂ ನನಗೆ ಬಹಳ ಒಂದು ಆತ್ಮತೃಪ್ತಿ ಸಿಕ್ಕಿದೆ.
ಮೇಡಮ್, KARNATAKA DHWANI YouTube channel ಮೂಲಕ ನಿಮ್ಮ ಪರಿಚಯ ಮತ್ತು ಸಮಾಜದ ಹಲವಾರು ವಿಚಾರಗಳನ್ನು ಹಂಚ್ಕೊಂಡಿದ್ದೀರಾ. ನಿಮಗೆ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು.